ಪತ್ರಿಕಾಗೋಷ್ಠಿ ಮಾಡ್ತಾ ಇರೋ ಉದ್ದೇಶ ಏನು, ಈ ದೇಶ ಕಂಡ ಮಹಾನ್ ನಾಯಕರುಗಳನ್ನ ಆಚರಣೆ ಮಾಡ್ತೀವಿ. ಸರ್ಕಾರ ಒಂದು ನಿಯಮಾವಳಿ ಸೂಚಿಸಿದೆ. ಪ್ರತಿ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಆಚರಣಾ ಸಮಿತಿಯನ್ನು ರಚನೆ ಮಾಡಿ ಅದ್ರ ಮುಖೇನ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಮಹಾನ್ ವ್ಯಕ್ತಿಗಳದ್ದು ಅಂತ ಸರ್ಕಾರ ಅನುಮತಿ ನೀಡಿದೆ. ಏನು ನಮ್ಮ ಆರೋಳಿ ನೂತನ ತಾಲೂಕು ಆದ ನಂತರ ಹಿಂದೆ ತಾಲೂಕು ತಹಸೀಲ್ದಾರ್ ಅವರು ಬಾಪೂಜಿ ಜಯಂತಿ ಆಗ್ಬೋದು, ಅಂಬೇಡ್ಕರ್ ಜಯಂತಿ ಅವರು ಬಹಳ ವಿಜೃಂಭಣೆಯಿಂದ ಮಾಡಿದ್ರು. ಈ ವರ್ಷ ಏನು ಮೊನ್ನೆ 2ನೇ ತಾರೀಕು ಏನು ಮೀಟಿಂಗ್ ಕರೆದ್ರು ಆರೋಹಳ್ಳಿ ನೂತನವಾಗಿ ಬಂದಿರತಕ್ಕಂಥ ತಹಸೀಲ್ದಾರ್ ಹರ್ಷವರ್ಧನ್. ಆ ಮೀಟಿಂಗ್ ಕರೆದ ಉದ್ದೇಶ ಏನು ಅಂತಂದ್ರೆ, ಈ ಆಚರಣೆನ ಯಾವ ರೀತಿ ಮಾಡಬೇಕು ಅಂತ ನಮ್ಮಿಂದ ಸಲಹೆ ತಗೊಂಡು ಪಡ್ಕೊಳ್ಳೋದಕ್ಕೆ ಮೀಟಿಂಗ್ ಕರೆದ್ರು. ಆದ್ರೆ ಆತ ಮೀಟಿಂಗ್ನಲ್ಲಿ ಪಾಲಿಸಿದ ನಿಯಮ ಏನಂದ್ರೆ, ನಾವು ಕೇಳ್ತೀವಿ, ಸ್ವಾಮಿ ಈ ತರ ಇದೆ ಅಂತ, ಇದು ಬಾಪೂಜಿ ಜಯಂತಿನ ಈ ರೀತಿ ಮಾಡಬೇಕು, ಈ ಹಿಂದೆ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ, ಸರ್ಕಾರದ ನಿಯಮಾವಳಿ ಇದೆ, ಮತ್ತೆ ಅಂಬೇಡ್ಕರ್ ಜಯಂತಿ ಈ ತರ ಮಾಡಬೇಕು ಅಂತ ಕೇಳ್ದು. ಏಕದಮ್ ಆತ ಏನ್ ಹೇಳ್ಬೇಕು ಆ ಸಂದರ್ಭದಲ್ಲಿ, ನಾವು ನಿಮ್ಮನ್ನ ಕೇಳ್ಬಿಟ್ಟು ನಾವು ಮಾಡೋದಿಲ್ಲ, ನನ್ನ ಇಷ್ಟ ಬಂದಂಗೆ ನಾನು ಮಾಡ್ತೀನಿ, ನಾನು ಈ ತರ ಆಚರಣೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ.
ಇವತ್ತು ಏನು ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದೀವಿ, ಏನು ನಿನ್ನೆ ದಿವಸ ಇದ್ದಂಥ ಪರಮ ಪೂಜ್ಯ ಬಾಬೂಜಿರವರ ಜನ್ಮದಿನದಂದು ಸುಮಾರು ಸುತ್ತಮುತ್ತಲ ನಮ್ಮ ತಾಲೂಕಿನ ತಾಲೂಕುಗಳಲ್ಲಿ, ಜಿಲ್ಲೆಯ ತಾಲೂಕುಗಳಲ್ಲಿ ತುಂಬ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಮೆರವಣಿಗೆ ಮೂಲಕ ಮಾಡಿ ತುಂಬ ಅದ್ಧೂರಿಯಿಂದ ಮಾಡಿದ್ದಾರೆ. ಆದರೆ ನಮ್ಮ ನೂತನ ತಾಲೂಕಾದಂಥ ಆರೋಹಳ್ಳಿಯಲ್ಲಿ ಬಹಳ ತುಂಬ ಕಾಟಾಚಾರಕ್ಕೆ ಮುಂದೆ ಒಂದು ಫೋಟೋ ಇಟ್ಟು ಒಂದು ನಾಲ್ಕೈದು ಜನ ಸಿಬ್ಬಂದಿಯನ್ನ ಇಟ್ಕೊಂಡು ತಹಸೀಲ್ದಾರ್ ಹರ್ಷವರ್ಧನ್ ಅವರು ಕಾಟಾಚಾರ ಮಾಡಿ ಬಹಳ ಅಪಮಾನ ಮಾಡಿದ್ದಾರೆ. ಯಾಕಂದ್ರೆ ನಾವು ಇವತ್ತು ತಾಲೂಕಿನಲ್ಲಿ ದಲಿತರ ಹಳ್ಳಿಗಳು ಅಂತ ಇದ್ರೆ ಒಂದು 85ರಿಂದ 90 ಹಳ್ಳಿಗಳಿವೆ. ಒಬ್ಬೊಬ್ಬರು ಒಂದು ಹಳ್ಳಿಯಿಂದ ಅಂತಂದ್ರೆ ಸುಮಾರು 80ರಿಂದ 85 ಜನರು ಕೂಡ ಎಲ್ಲ ಲೀಡರ್ಗಳಿದ್ದಾರೆ, ಎಲ್ಲರೂ ಕೂಡ ಬರ್ತಾರೆ. ಪೂರ್ವಾಭಿ ಸಭೆಗೆ ಕಾಟಾಚಾರಕ್ಕೆ ಅವರವರೇ ಬೇಕಾದವ್ರನ್ನ ಕರ್ಕೊಂಡು ಮಾಡಿದ್ದಾರೆ. ಹಾಗೂ ಯಾಕಂದ್ರೆ ನಮ್ಮ ಕಟ್ಟಕಡೆಯ ಸಮುದಾಯದಲ್ಲಿ ಇರುವಂತ ಎರಡು ಈ ಸೂರ್ಯ ಚಂದ್ರನ ಇದ್ದಂಗೆ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೆ ನಮ್ಮ ಬಾಬು ಜಗಜೀವನ್ ರಾಮ್ ಸಾಹೇಬರು.
ಇವರು ಕೊಟ್ಟಂತ ಕೊಡುಗೆ ಸುಮಾರು ಮೈಲಿಗಲ್ಲುಗಳನ್ನ ಸೂಚಿಸ್ತದೆ. ಮತ್ತೆ ಬಂದು ಯಾವಾಗ ಸೂರ್ಯಚಂದ್ರ ಇರುವವರೆಗೆ ಅದು ಯಾವಾಗಲೂ ನಂದಾದೀಪವಾಗಿರುವಂತದ್ದು ಮಾಡಿದ್ದಾರೆ. ಯಾಕಂತಂದ್ರೆ ಇವರು ಹಸಿರು ಕ್ರಾಂತಿಯ ಹರಿಕಾರ ಅಂತೇಳಿ ಹೆಸರು ತಗೊಳ್ಳಿಕ್ಕೆ ಹಿಂದೆ ನಿಮ್ಗೆ ಸುಮಾರು ಗೊತ್ತಿರ್ಬೋದು, ಬರಪೀಡಿತ ಪ್ರದೇಶ ಆಗೋಗಿತ್ತು ಈ ನಮ್ಮ ದೇಶ. ಯಾಕಂದ್ರೆ ಮಳೆ ಇಲ್ಲದೆ, ತಿನ್ನಕ್ಕೆ ಆಹಾರ ಇಲ್ದಿರ ಎಲ್ಲರೂ ಗುಳೆ ಹೋಗ್ತಿದ್ರು, ಒಂದ್ ಕಡೆಯಿಂದ ಒಂದ್ ಕಡೆಗೆ, ಒಂದ್ ಕಡೆಯಿಂದ ಒಂದ್ ಕಡೆಗೆ. ಅಂತ ಇದರಲ್ಲಿ ಹೊರದೇಶದಿಂದ ತರ್ಸ್ಕೋಬೇಕಾಯ್ತು ನಾವು ಗೋಧಿನ ತರ್ಸ್ಕೊಂಡು ಮೂರೊತ್ತು ಊಟ ಮಾಡ್ಲಿಕ್ಕೆ. ಆದ್ರೆ ಬಾಬೂಜಿರವರು ಇಲ್ಲೇ ಅದಕ್ಕೇನಾದ್ರೂ ತಕ್ಷಣ ಪರಿಹಾರ ಕಂಡ್ಕೋಬೇಕು ಅಂತ ಹೇಳಿ ಯಾವ ತರ ವಿಭಿನ್ನವಾಗಿ ನಾವು ಯಾವ ತರ ವಿಭಿನ್ನವಾಗಿ ವ್ಯವಸಾಯ ಮಾಡಬೇಕು ಅಂತ ಹೇಳಿ ಅದನ್ನ ಗುರುತಿಸ್ಕೊಟ್ಟು ಹೊಸ ತಳಿಗಳನ್ನ ತಂದು ನಾವೇ ಇಲ್ಲಿಂದ ಹೊರದೇಶಗಳಿಗೆ ರಫ್ತು ಮಾಡುವಲ್ಲಿ ಹಸಿರು ಕ್ರಾಂತಿಯನ್ನ ತೋರಿಸಿ ಅವರು ತೋರಿಸಿದಂತ ಮಹನೀಯರಲ್ಲಿ ನಮ್ಮ ಪರಮ ಪೂಜ್ಯ ಬಾಬೂಜಿರವರು ಬರ್ತಾರೆ. ಹಾಗೂ ತುರ್ತು ಪರಿಸ್ಥಿತಿ ಇದ್ದಾಗ ನಾವು ಇದಕ್ಕೆ ಯಾವುದೇ ಕಾರಣಕ್ಕೂ ತುರ್ತು ಪರಿಸ್ಥಿತಿಗೆ ನಾನು ಬಂದು ಇದಕ್ಕೆ ಮುನ್ನಡೆಯಾಗಿ ಇರೋದಿಲ್ಲ ಅಂತೇಳಿ ಅವರು ರಾಜೀನಾಮೆ ಕೊಟ್ಟು ಈ ದೇಶಕ್ಕೆ ನಾನು ಒಳ್ಳೆ ವ್ಯಕ್ತಿತ್ವ ತೋರಿಸ್ಬೇಕು ಅಂತೇಳಿ ತೋರಿಸಿದ್ದಾರೆ. ಹಾಗೂ ಅಂತಹ ಒಂದು ಕಾಲದಲ್ಲಿ ಏನು ಇವ್ರು ಬಂದು ಇದರಲ್ಲಿ ಗಡಿಯೊಳಗೆ ಅವ್ರು ಬಂದು ಆವಾಗ ಸಚಿವರಾಗಿದ್ದಾಗ, ರಕ್ಷಣಾ ಸಚಿವರಾಗಿದ್ದಾಗ, ಆಗ ರಕ್ಷಣಾ ಸಚಿವರಾದ ಇದ್ದಾಗ ನಿಮಗೆ ಗೊತ್ತಿದೆ, ಹಿಂದೆ ಬಂದು ಅಂಥದ್ದೇನು ಶಸ್ತ್ರಾಸ್ತ್ರಗಳಾಗ್ಲಿ ಮಿಲಿಟರಿ ಪಡೆ ಆಗಲಿ ಅಷ್ಟು ಸುಭದ್ರವಾಗಿ ಏನು ಇರಲಿಲ್ಲ. ಅಂಥದ್ರಲ್ಲೂ ಕೂಡ ಅವಾಗ ಬೇಕಾದಂಥದ್ದನ್ನ ಅವರಿಗೆ ಒದಗಿಸ್ಕೊಟ್ಟು ಗೆಲ್ಲುವಲ್ಲಿ ಯಶಸ್ವಿ ಕೊಟ್ಟಂತ ಬಾಬೂಜಿಯವರು. ಅಂತ ಪುಣ್ಯಾತ್ಮನಿಗೆ ಇವರು ಹರ್ಷವರ್ಧನ್ ಅವರು ಈ ತರ ಒಂದು ಬಹಳ ಕೀಳು ಮಟ್ಟದಲ್ಲಿ ನೋಡ್ಕೋತಾರೆ ಅಂತಾರೆ. ಇನ್ ಯಾವ ಮಟ್ಟದಲ್ಲಿ ಇದೆ ನಮ್ಮ ಆಡಳಿತ, ಇನ್ ಯಾವ ಮಟ್ಟದಲ್ಲಿ ಇದೆ ನಮ್ಮ ಜಿಲ್ಲಾಡಳಿತ? ಯಾಕಂದ್ರೆ ಈ ಜಿಲ್ಲಾಡಳಿತದಲ್ಲಿ ಇರುವಂತ DC ರವರು ಈ ಮೊನ್ನೆ ಎಲ್ಲಾ ಸಮುದಾಯದ ಪ್ರಗತಿಪರ ಸಮುದಾಯದವ್ರನ್ನ ಎಲ್ಲಾರು ಕೂಡ ದಲಿತರನ್ನ ಕರೆದ್ರು. ಅವ್ರು ಜಿಲ್ಲಾ ಕಚೇರಿಯಲ್ಲಿ ಮಾಡಬೇಕಾದನ್ನ ಏನ್ ಮಾಡ್ತಾರೆ, ಜಿಲ್ಲಾ ಪಂಚಾಯತ್ ಕಚೇರಿಗೆ ರವಾನಿಸ್ತಾರೆ. ಇಲ್ಲಿ ಬೇಡ ಮಾಡೋದು, ಅಲ್ಲಿ ಮಾಡ್ತೀನಿ ಅಲ್ಲಿ ಬರ್ತೀನಿ ಅಂತ ಹೇಳಿ. ಅಲ್ಲಿಗೂ ಕೂಡ ಬರದೆ ಅವ್ರೇನ್ ಮಾಡ್ತಾರೆ, ಗೈರು ಹಾಜರಿ ಮೂಲಕ DSW ಅವರಿಗೆ ಹೇಳಿ ನೀವು ಮಾಡಿ ಅಂತ ಹೇಳ್ತಾರೆ. ಆಗ ಅಲ್ಲಿಂದ ಇವ್ರೇನ್ ಮಾಡ್ತಾರೆ, ಸಿಡಿದೆದ್ದು ಅಲ್ಲಿದ್ದಂತ ದಲಿತ ಪರ ಎಲ್ಲ ನಾಯಕರುಗಳು ಯಾವುದೇ ಕಾರಣಕ್ಕೂ ನಾವು ಇವ್ರನ್ನ ಖಂಡಿಸ್ತೀವಿ ಅಂತ ಹೇಳಿ ಖಂಡಿಸಿದ್ದಾರೆ. ಆದ್ರೂ ನಿನ್ನೆ ಕೂಡ ಬಾಬೂಜಿರವರ ಏನು ಜಿಲ್ಲಾಡಳಿತ ಮಾಡ್ತಲ್ಲ, ಅಲ್ಲಿಗೂ ಕೂಡ DC ಅವರು ಬರೆದಿರೋ ಗೈರು ಹಾಜರಿ ತೋರಿಸ್ತಾರೆ ಅಂದ್ರೆ ಇನ್ನು ಯಾವ ಮಟ್ಟದಲ್ಲಿ ನಮ್ಮ ದಲಿತರನ್ನ ಬಹಳ ಕೀಳಾಗಿ ನೋಡ್ತಾರೆ ಅಂತ ಹೇಳಿ ದಯವಿಟ್ಟು ನೀವೇ ನೋಡ್ಬೇಕು. ಎಲ್ಲ ಪತ್ರಿಕೆಗಳಲ್ಲಿ ಕೂಡ ಎಲ್ಲ ಬಂದಿದೆ, ದಯವಿಟ್ಟು ನೋಡಿದ್ರಿ.
ದಯವಿಟ್ಟು ಇಷ್ಟು ಬಹಳ ಬೇಜವಾಬ್ದಾರಿ ಅಂತ ಮಾಡುವಂತ ಏನಿ ಹರ್ಷವರ್ಧನ್ ಅವ್ರನ್ನ ತಹಸೀಲ್ದಾರ್ ಬಂದಿರುವಂತ ಹರ್ಷವರ್ಧನ್ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಯಾಕಂದ್ರೆ ಇಲ್ಲಿರುವಂತವ್ರು ಎಲ್ಲಾ ಸಮುದಾಯದ, ಎಲ್ಲಾ ಕೆಳಮಟ್ಟದ ಸಮುದಾಯದ ಎಲ್ಲಾ ಸಮುದಾಯ ಇಲ್ಲಿವೆ. ಯಾಕಂದ್ರೆ ಯಾರು ಇಲ್ಲೇನು ಸಾಹುಕಾರರಿಲ್ಲ, ಯಾರು ಇಲ್ಲೇನು ದೊಡ್ಡ ದೊಡ್ಡ ಶ್ರೀಮಂತರೇನಿಲ್ಲ. ಎಲ್ಲಾರು ಕೂಡ ಒಬ್ಬ ದಂಡನಾಯಕ, ತಾಲೂಕು ದಂಡಾಧಿಕಾರಿ ಅಂದ್ರೆ ಎಲ್ಲಾರನ್ನೂ ಒಂದೇ ಸಮ ನೋಡುವಂತವ್ರು ಬೇಕು, ಆಯ್ತಾ? ಆಗಿರೋದ್ರಿಂದ ದಯವಿಟ್ಟು ನಾವು ಈ ತಾಲೂಕು ಆಡಳಿತ ಬಹಳ ವ್ಯವಸ್ಥಿತವಾಗಿ ಮಾಡದೆ ನಮಗೆ ಅಪಮಾನ ಮಾಡಿರೋದು, ವ್ಯವಸ್ಥಿತವಾಗಿ ಮಾಡಿ ಅಪಮಾನ ಮಾಡಿರೋದ್ರಿಂದ ಬಾಬೂಜಿ ಅವರ ಮುಂದಿನ ನಡೆ ಅವ್ರದ್ದು ಹೇಗೆ, ಇನ್ನು ಮುಂದೆ ಅಂಬೇಡ್ಕರ್ ಜಯಂತಿ ಬರ್ತಿದೆ, ಅದನ್ನ ಇನ್ ಯಾವ ತರ ಮಾಡ್ಬೋದು ಅನ್ನೋದೇ ನಮಗೆ ಒಂಥರ ಇದು ಬಹಳ ಹಿಂಸೆ ಆಗ್ಬಿಟ್ಟಿದೆ. ಎಲ್ಲ ಗೊಂದಲದಲ್ಲಿದ್ದೀವಿ. ದಯವಿಟ್ಟು ನಾವು ನೆಕ್ಸ್ಟ್ ಮುಂದಿನ ಇದಕ್ಕೆ ಜಿಲ್ಲಾಧಿಕಾರಿ ಆಗಲಿ ಮತ್ತೆ ಇವ್ರನ್ನಾಗ್ಲಿ ಅಧೀನ ಕಾರ್ಯದರ್ಶಿಗೆ ನಾವು ಹೆಂಗ್ ಸಲ್ಲಿಸಬೇಕು, ನಾವು ಆಲ್ರೆಡಿ ಸಲ್ಲಿಸಿ ಈಗ ನಮ್ಮ ದಲಿತರ ಪರ ಮುಂದಿನ ಅಧ್ಯಕ್ಷರ ಎಲ್ಲ ನಡಿ ಮಾಡ್ತಿದ್ದಾರೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಇಂಥದ್ದು ಬೇಜವಾಬ್ದಾರಿತನ ಆಗ್ದಂಗೆ ನೋಡ್ಕೋಬೇಕು ಅಂತ ಹೇಳಿ ಜಿಲ್ಲಾಡಳಿತ ಎಚ್ಚರಿಕೆ ಗಂಟೆನ ತೋರಿಸ್ತಾ ಇದ್ದೀವಿ.
ನೂತನವಾಗಿ ರಚನೆ ಆದ ನಂತರ ಇದೇ ಮೊದಲನೇ ಬಾರಿಗೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನು ಆಚರಣೆ ಮಾಡಬೇಕಾಗಿತ್ತು. ರಾಮನಗರ ಜಿಲ್ಲೆಯಲ್ಲಿ 5 ತಾಲೂಕುಗಳನ್ನು ಒಳಗೊಂಡಾಗೆ 4 ತಾಲೂಕುಗಳಲ್ಲಿ ಅತಿ ವಿಜೃಂಭಣೆಯಿಂದ ಅವರಿಗೆ ಗೌರವ ತರ್ತಕ್ಕಂಥ ಕಾರ್ಯಕ್ರಮಗಳನ್ನ ಎಲ್ಲ ಕಡೆ ಮಾಡಿದ್ದಾರೆ. ಆದರೆ ಹಾರೋಹಳ್ಳಿ ತಾಲೂಕಲ್ಲಿ ಇದು ನಡೆದಿಲ್ಲ. ಅವ್ರೇನು ತಾಲೂಕು ತಹಸೀಲ್ದಾರ್ ಏನಿದ್ದಾರೆ, ತಾಲೂಕು ದಂಡಾಧಿಕಾರಿಗಳು ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಅಧ್ಯಕ್ಷರು ಕೂಡ ಆಗಿರ್ತಕ್ಕಂಥವ್ರು ಅದನ್ನು ನಿರ್ಲಕ್ಷ್ಯ ವಹಿಸಿ ತಾಲೂಕಿನ ದಲಿತ ಮುಖಂಡರುಗಳನ್ನ ಯಾರಿಗೂ ಕೂಡ ಅವ್ರಿಗೆ ಮೆಸೇಜನ್ನು ಕೊಡದೆ, ಅವ್ರಿಗೆ ಆಹ್ವಾನವನ್ನು ಕೊಡದೆ ಅವ್ರಿಗೆ ಅಪಮಾನ ಮಾಡಿದ್ದಾರೆ. ಜೊತೆಗೆ ಕೆಲವೇ ಕೆಲವಷ್ಟು ಸಿಬ್ಬಂದಿಗಳನ್ನ ಅಲ್ಲಿ ಕರ್ಕೊಂಡು ಹೋಗಿ ತಾನು ಚಿಕ್ಕದಾಗಿ ಒಂದು ಫೋಟೋ ಇಡುವ ಮುಖಾಂತರ, ಅಲ್ಲಿ ಒಂದು ಪುಷ್ಪಾರ್ಚನೆ ಮಾಡುವ ಮುಖಾಂತರ ಬಾಬು ಜಗಜೀವನ್ ರಾಮ್ರವನ್ನ ಆಚರಣೆ ಮಾಡಿದ್ದಾರೆ, ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ. ಇದು ನಮ್ಮೆಲ್ಲರಿಗೂ ಕೂಡ ಅಪಮಾನ ಮಾಡಿದಂಗಾಗಿದೆ. ಮತ್ತೆ ರಾಷ್ಟ್ರ ನಾಯಕನಿಗೆ ಈ ದೇಶ ಕಂಡಂತ ಅಪ್ರತಿಮ ನಾಯಕರು, ದಲಿತ ನಾಯಕರು, ಹಸಿರು ಕ್ರಾಂತಿಯ ಹರಿಕಾರ ಅವರು, ಅವರಿಗೆ ಅಪಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಏನಾಗಿದೆ ಅದಕ್ಕೆ ಇಡೀ ದಲಿತ ಸಂಘಟನೆ ಖಂಡಿಸ್ತಾ ಇದೆ. ಈ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಅವ್ರ ಮೇಲೆ ಶಿಸ್ತು ಕ್ರಮವನ್ನ ಜರುಗಿಸಬೇಕು. ಶಿಷ್ಟಾಚಾರ ಏನಿದೆ ಅದನ್ನು ಪಾಲನೆ ಮಾಡಿಲ್ಲ ತಹಸೀಲ್ದಾರ್ ಅವರು, ಹಂಗಾಗಿ ಅವ್ರ ಮೇಲೆ ಕ್ರಮ ವಹಿಸಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.